ಹೊಸಕೋಟೆಯಲ್ಲಿ ಕರಗ ಮಹೋತ್ಸವ ಬಹಳ ಅದ್ಧೂರಿಯಾಗಿ ಅಲ್ಲಿ ಮಾಡಲಾಗಿದೆ. ಇತಿಹಾಸ ಹೊಂದಿರುವಂಥ ಕರಗ ಮಹೋತ್ಸವ ಇದು. ಸೊ ಬಹಳ ಅದ್ಧೂರಿಯಾಗಿ ಸಂಭ್ರಮದಿಂದ ಈ ಒಂದು ಹಬ್ಬವನ್ನು ಮಾಡಿರುವಂಥದ್ದು. ಇತಿಹಾಸ ಪ್ರಸಿದ್ಧ ಹೊಸಕೋಟೆ ಶ್ರೀ ಆದಿಶಕ್ತಿ ದ್ರೌಪದಿ ದೇವಿ ಕರಗ ಮಹೋತ್ಸವದ ಸೊ ಭಾರಿ ಜನಸ್ತೋಮ ನಡುವೆ ವಿಜೃಂಭಣೆಯಿಂದ ಮಾಡಲಾಯಿತು. ಶೈಲೇಂದ್ರದವರು ಸೊ ಎರಡನೇ ಬಾರಿ ಕರಗವನ್ನು ಹೊತ್ತಿದ್ದು ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಹೊಸಕೋಟೆ ಪಟ್ಟಣದ ದ್ರೌಪದ ದೇವಿ ದೇವಾಲಯದಿಂದ ಹೊರಬಂದಿರುವಂಥ ಕರಗ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ಈ ವೇಳೆ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಸಾವಿರಾರು ಭಕ್ತರು ಕರಗಕ್ಕೆ ಮಲ್ಲಿಗೆ ಹೂ ಎರಚಿ ನಮಸ್ಕರಿಸುವ ಮೂಲಕ ದೇವಿಯ ಆಶೀರ್ವಾದವನ್ನು ಪಡೆದರು. ಇನ್ನು ಕರ್ನಾಟಕದಲ್ಲಿ ಮೊದಲು ಹೊಸಕೋಟೆ ಪಟ್ಟಣದಲ್ಲಿ ಕರಗ ಆಚರಣೆ ಮಾಡಲಾಗಿದ್ದು, ಇದನ್ನು ಮೈಸೂರು ಮಹಾರಾಜರು ಉಲ್ಲೇಖಿಸಿ ಖಡ್ಗ ನೀಡಿರುವಂಥ ಇತಿಹಾಸ ಕೂಡ ಹೊಂದಿದೆ. ಸೊ ಸೊ ಈ ರೀತಿಯಾಗಿ ಅದ್ಧೂರಿಯಾಗಿ ಕರಗ ಮಹೋತ್ಸವವನ್ನು ಮಾಡಿರುವಂಥದ್ದು. ಸೊ ಕರಗ ಮಹೋತ್ಸವ ನಡೀತಾ ಇರುವುದರಿಂದ ಲಕ್ಷಾಂತರ ಜನರು ಆಗಮಿಸಿ ಈ ಒಂದು ಕರಗವನ್ನು ವೀಕ್ಷಣೆ ಮಾಡಿದ್ದಾರೆ.
ಎಲ್ಲ ತೇರು, ಆಯಿಮುತ್ತೇಶ್ವರ ರಥೋತ್ಸವ ಹಾಗೂ ಪಲ್ಲಕ್ಕಿಗಳು ಎಲ್ಲ ಆಗುತ್ತೆ ಇಲ್ಲಿ. ಸುಮಾರು ಏಳ್ನೂರು ವರ್ಷದಿಂದ ನಡೆಯುತ್ತೆ ಇಲ್ಲಿ ಕರಗ. ನಮ್ಮ ಇಡೀ ಟೌನೇ ಸುತ್ತೆ, ಟೌನು ಒಂದು ಎಪ್ಪತ್ತೆರಡು ಕಿಲೋಮೀಟ್ರು ಇದಾಕಿದ್ದಾರೆ. ಎಪ್ಪತ್ತೆರಡು ಕಿಲೋಮೀಟ್ರು ವಿಸಿಟ್ ಹಾಕಿ ಲಾಸ್ಟು ಕರಗ ಇಳಿಸ್ತಾರೆ. ವೆಂಕಟೇಶ್ ಅಂತ ಇಲ್ಲಿ ಹೊಸಕೋಟೆ ಮೂಲದವರು. ಇಲ್ಲಿ ಐತಿಹಾಸಿಕ ಏಳ್ನೂರು ಎಂಟುನೂರು ವರ್ಷದಿಂದ ಹೊಸಕೋಟೆಯಲ್ಲಿ ಕರಗ ನಡ್ಸ್ಕೊಂಡ್ ಬರ್ತಾ ಇದ್ದೀರಿ. ಇಡೀ ಕರ್ನಾಟಕಕ್ಕೆ ಮೊದಲನೇ ಬಾರಿ ಹೊಸಕೋಟೆಯಲ್ಲೇ ನಡೆದಿರೋದು ಅಂತ ಪ್ರಸಿದ್ಧ ಆಗೈತೆ. ಮೈಸೂರು ಮಹಾರಾಜರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.